Yes ma'am, again ಸಿನಿಮಾಗೆ ಬರೋಣ. ಏಪ್ರಿಲ್ ಹತ್ತು. ಆ, ನಂಗಂತೂ ಟ್ರೈಲರ್ ನೋಡಿದ್ಮೇಲೆ ನಂಗಂತೂ ತುಂಬಾನೇ ಕ್ಯೂರಿಯಾಸಿಟಿ ಇದೆ, ಏನಿರ್ಬೋದು, ಹೆಂಗಿರ್ಬೋದು, ಒಳಗೋದಂಥ ಸಂದರ್ಭದಲ್ಲಿ ನಾವು ಯಾವ ರೀತಿಯ ಹ್ಯಾಂಗ್ ಓವರಿಂದ ಹೊರಗೆ ಬರ್ಬೋದು ಸಿನಿಮಾ ನೋಡಿ ಅಂತ ಹೇಳಿ. ಆ, ಈ ಸಿನಿಮಾ ನೋಡಿ ನಾವು ಯಾವ ರೀತಿಯ ಹ್ಯಾಂಗ್ ಓವರಿಂದ ಹೊರ ಬರ್ಬೋದು ಅಂತ ಹೇಳಿ ಮ್ಯಾಮ್ ನೀವು. ಆ್ಯಂಡ್ ನಿಮ್ಗೆ ವೆರಿ ಸ್ಪೆಷಲ್ ಅನ್ಸೋದೇನು ಶೂಟಿಂಗ್ ಟೈಮಲ್ಲಿ ಏನಾದರೂ ಇನ್ಸಿಡೆಂಟ್ ಇದ್ರೆ ಹೇಳ್ಬಹುದಾ ಅಂತ ಹೇಳಿ.
ಶೂಟಿಂಗ್ ವೆರಿ ಸ್ಪೆಷಲ್ ಅನ್ಸೋದು, every day was a celebration.
ಹ್ಮ್ ಹ್ಮ್
ಸುಮ್ಮನೆ ನಾವು ಎಲ್ಲರೂ ಎಲ್ಲ ನಾವು ಫ್ಯಾಮಿಲಿ ಥರ ಇದ್ವಿ ಆ ಥರ ಖಂಡಿತ ಅಲ್ಲ, ನಿಜ it was a celebration.
ಹ್ಮ್ ಹ್ಮ್
ಎಲ್ಲರೂ ಖುಷಿ ಖುಷಿಯಾಗಿ, ಅದು ಫೈಟಿಂಗ್ ಸೀನ್ ಆಗಿರಲಿ, ಎಮೋಷನ್ ಸೀನ್ ಆಗಿರಲಿ, ಅಥವಾ ಪ್ರೀತಿ ಸೀನ್ ಆಗಿರಲಿ, ಅದು ಏನೇ ಸೀನ್ ಆಗಿದ್ರು ಸೀನ್ ಪ್ಯಾಡಿಗೆ ಸೀನ್ ಕ್ಯಾಮ್ರಾ ಮುಂದೆ.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ it was like whole ಹಬ್ಬ, ಪ್ರತಿ ದಿನ ಹಬ್ಬ ಥರ ಇತ್ತು.
ಹ್ಮ್ Okay.
That was a very positive thing of Vamana.
ಹ್ಮ್
ಒಂದು ದಿನಾನೂ ಎಲ್ಲೋ ಒಂದು ಕಡೆ ಬೇಜಾರಾಯಿತು ಆ ಥರ ನಾವು ನೋಡಲೇ ಇಲ್ಲ, because of him.
ಹ್ಮ್ ಹ್ಮ್
ನನ್ನ ಯಜಮಾನ್ರಲ್ಲಿ ಇವನಲ್ಲಿ ಒಂದು ಕಾಮನ್ ಫ್ಯಾಕ್ಟರ್ ಅಂದರೆ, ಕ್ಯಾಮ್ರಾ ತೆಗೆದ್ಬಿಟ್ರೆ ಇವನು ತುಂಬ ಚೆನ್ನಾಗಿ ಖುಷಿಯಾಗಿರ್ತಾನೆ.
ಹ್ಮ್ ಕ್ಯಾಮ್ರಾ ಇದ್ರೆ ಆಗಲ್ಲ.
ಕ್ಯಾಮ್ರಾ ಇಟ್ಟಿದ ತಕ್ಷಣ ಅಂತ ನಮ್ಮ ಯಜಮಾನ್ರು ಹಂಗೆ ಕಣೋ.
ಕ್ಯಾರೆಕ್ಟ್ರು ಕ್ಯಾರೆಕ್ಟರ್ ಹಂಗೆ ಮಾಡ್ತಾರಮ್ಮ.
ನಮ್ಮ ಯಜಮಾನ್ರು ಕ್ಯಾಮ್ರಾ ಏನಾದ್ರು ಇಂಟರ್ವ್ಯೂ ಬನ್ನಿ ಅಂದರೆ ಅವ್ರು ಕ್ಯಾಮ್ರಾ ಬೇಕಾದ್ರೆ ಶೂಟಿಂಗ್ ಮಾಡಿ ಕೊಟ್ಬಿಡ್ತಾರೆ ಫುಲ್ ಇಂಟರ್ವ್ಯೂ.
ಹ್ಮ್ ಹ್ಮ್
ಬಂದ್ಬಿಟ್ಟು ಪಕ್ಕದಾಗ ಕೂತ್ಕೊಳ್ಳಿ ಅಂದರೆ ಹಾಂ ಅಂತ ಒಂದೊಂದು ವರ್ಡ್ ಆ ಥರ.
ಹ್ಮ್ ಅಷ್ಟೇ. ಹ್ಮ್ ಹ್ಮ್
But every day was celebration.
Okay.
ಯಾವ ದಿನ ನಾನು ಜ್ಞಾಪಿಸ್ಕೋಬೇಕು, ಪ್ರತಿ ದಿನ ಜ್ಞಾಪಿಸ್ಕೋಬೇಕು.
ಹ್ಮ್
I think ಆ ಸಿನಿಮಾಯಿಂದ ಹೊರಗಡೆ ಬಂದು ನಾನು ಅಂದ್ಕೊಳ್ಳೋದು, ನಾನು ಪ್ರಾರ್ಥನೆ ಮಾಡೋದು, ನಾನು ಭಗವಂತನಲ್ಲಿ ಕೇಳ್ಕೊಳ್ಳೋದು, ಆ ಯಾವ ಸಿನಿಮಾ ಮತ್ತೊಮ್ಮೆ ನೋಡಬೇಕು ಅನ್ಸೋದಿ ಅನ್ಸುತ್ತಲ್ಲ, ಹೊರಗಡೆ ಬಂದ ತಕ್ಷಣ ನಾನು ಇನ್ನೊಂದ್ಸತಿ ಸಿನಿಮಾ ನೋಡ್ಬೇಕು ಇದನ್ನ ಅನ್ಸುತ್ತೆ.
ಹ್ಮ್ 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 ಹೌದು ಹೌದು ಖಂಡಿತ.
That is the successful cinema, that is the formula of success. ಸೊ ಈ ಥರ ಈ ಸಿನಿಮಾ ಹೊರಗಡೆ ಬಂದ ತಕ್ಷಣ ಎಸ್ ನಾನು ಇನ್ನೊಂದು ಶೋಗೆ ಮತ್ತೆ ಹೋಗ್ಬೇಕು ಅನ್ನೋ ಥರ ಆಡಿಯನ್ಸ್ ಆಗಿಬಿಟ್ರೆ that is the great success.
ಹ್ಮ್ ಹ್ಮ್ hmm.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.